ಕೆಲವು ವ್ಯಕ್ತಿಗಳು ದೇಶದ ಆಂತರಿಕ ಭದ್ರತೆಗೆ ಸಂಬಂಧಪಟ್ಟಂತಹ ವಿಚಾರದಲ್ಲಿ ಹೇಗೆ ತಮ್ಮ ತನುವನ್ನು ಮಾರಿಕೊಂಡು ದೇಶಕ್ಕೆ ಗಂಡಾಂತರ ತರಬಲ್ಲರು ಎನ್ನುವುದಕ್ಕೆ ಒಂದು ತಾಜಾ ಉದಾಹರಣೆ ದೃಷ್ಟಾಂತ ನಮ್ಮ ಮುಂದೆ ಇದೆ. ಆತನ ಹೆಸರು ದೀಪೇಶ್ ಗೋಹಿಲ್. ಆತ ಗುಜರಾತ್ನ ಓಕಾ ಎನ್ನುವಂಥ ಒಂದು ಬಂದರ್ನಲ್ಲಿ ದಿನಕೂಲಿಯಾಗಿ ಕೆಲಸ ಮಾಡ್ತಾ ಇದ್ದ. ಆತನ ಫೇಸ್ಬುಕ್ನಲ್ಲಿ ಸಹೀಮಾ ಎನ್ನುವಂಥ ಓರ್ವ ವ್ಯಕ್ತಿ ಆತನಿಗೆ ಪರಿಚಯ ಆಗ್ತಾರೆ. ಅಲ್ಲಿಂದ ನಿಧಾನವಾಗಿ ಗೆಳೆತನ ಶುರುವಾಗತ್ತೆ. ಆ ಕಡೆಯಿಂದ ಈತನ ಫೋನ್ ನಂಬರ್ ತೆಗೆದುಕೊಳ್ತಾರೆ. ಯಾವಾಗ ಫೋನ್ ನಂಬರ್ ಪರಸ್ಪರ ಎಕ್ಸ್ಚೇಂಜ್ ಆಯಿತೋ, ನಿಧಾನವಾಗಿ ಈತ ಎಲ್ಲಿ ಕೆಲಸ ಮಾಡ್ತಾನೆ, ಯಾವ ರೀತಿಯ ಕೆಲಸ ಮತ್ತು ಇವನ ಆಸೆ ಆಕಾಂಕ್ಷೆಗಳು ಏನು ಅಂತೇಳಿ ಹತ್ತರಿದ್ದಂಥ ವ್ಯಕ್ತಿಗಳಿಗೆ ಗೊತ್ತಾಗುತ್ತೆ. ಅವರು ಈತನಿಗೆ ನೀನು ಕೆಲಸ ಮಾಡುವ ಕಡೆಗಳಲ್ಲಿ ಏನೆಲ್ಲ ಆಗ್ತಾ ಇರತ್ತೆ ಅಂತೇಳಿ ಮೊದಮೊದಲು ಕುತೂಹಲಕಾರಿಯಾಗಿ ವಿಚಾರಗಳನ್ನು ತೆಗೆದುಕೊಳ್ತಾ ಹೋಗಿ ನಂತರ ಈತನಿಂದ ದೇಶಕ್ಕೆ ಗಂಡಾಂತರ ಆಗಬಲ್ಲಂತಹ ವಿಚಾರಗಳನ್ನು ಕೂಡ ಸೆಳಿಲಿಕ್ಕೆ ಶುರು ಮಾಡ್ತಾರೆ. ನಂತರ ಈತನಿಗೆ ನಿಮಗೆ ಖರ್ಚಿಗೆ ಅಂತ ನಾವು ಇಂತಿಷ್ಟು ಕೊಡ್ತೇವೆ, ನಮ್ಗೊಂದೊಂದು ಇನ್ಫಾರ್ಮೇಷನ್ ಕೊಡ್ತಾ ಹೋಗು, ನಿಮಗೆ ಇನ್ನೂರು ರೂಪಾಯಿ ಕೊಡ್ತೇವೆ ಅಂತ ಆಸೆ ಹುಟ್ಟಿಸ್ತಾರೆ. ಈತ ಕೊಡುವಂಥ ಮಾಹಿತಿಗಳು ಇನ್ನೂರು ರೂಪಾಯಿಗೆಲ್ಲ, ಎಷ್ಟೋ ಕೋಟ್ಯಾಂತರ ರೂಪಾಯಿ ಕೊಟ್ಟರೂ ಕೂಡ ಕೊಡಬಾರದಾಗಿರುವಂಥದ್ದು. ಆದರೆ ಈ ಹುಚ್ಚನಿಗೆ ವಿಚಾರ ಗೊತ್ತಿರುವುದಿಲ್ಲ. ಈತ ನಿಧಾನವಾಗಿ ವಿಚ್ ವಿಷಯಗಳನ್ನೆಲ್ಲ ಕೊಡ್ತಾ ಹೋಗ್ತಾ ಇರ್ತಾನೆ. ಅಷ್ಟಕ್ಕೂ ಈತ ಕೊಡ್ತಿದ್ದಂಥ ವಿಚಾರವಾದರೂ ಅಥವಾ ವಿಷಯಗಳಾದರೂ ಯಾವುದು ಗೊತ್ತಾ? ಭಾರತೀಯ ನೌಕಾಸೇನೆಗೆ ಸಂಬಂಧಪಟ್ಟದ್ದು, ಇಂಡಿಯನ್ ಕೋಸ್ಟ್ ಗಾರ್ಡ್ಗೆ ಸಂಬಂಧಪಟ್ಟದ್ದು. ಯಾಕಂತ ಹೇಳಿದ್ರೆ ಈತ ಕೆಲಸ ಮಾಡ್ತಿದ್ದಂಥ ಬಂದರ್ನಲ್ಲಿ ಈತ ದಿನಕೂಲಿಯಾಗಿದ್ದ ಕಾರಣ ಈತನಿಗೆ ಎಲ್ಲೂ ಹೋಗಬಹುದಾಗಿರುವಂಥ ಒಂದು ಅವಕಾಶ ಇತ್ತು. ಯಾರು ಕೂಡ ಇವನ ಮೇಲೆ ಅನುಮಾನದ ದೃಷ್ಟಿಯಿಂದ ನೋಡ್ತಾ ಇರಲಿಲ್ಲ. ಆದ್ದರಿಂದ ಇವನು ನೌಕಾ ನೆಲೆಯ ಬಗ್ಗೆ ಮತ್ತು ಕೋಸ್ಟ್ ಗಾರ್ಡ್ನ ವಿಚಾರದ ಬಗ್ಗೆ, ಕಾವಲು ಪಡೆಗಳ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಹಾಗೆ ಒಂದೊಂದೇ ಕೊಡ್ತಾ ಹೋಗ್ತಾ ಇದ್ದ. ಅವರು ಹತ್ತರಿಂದ ಕೊಡುತ್ತಿದ್ದಂಥ ಜುಜುಬಿ ಹಣವಾದರಷ್ಟು ಒಂದು ಇನ್ಫಾರ್ಮೇಷನ್ಗೆ ಇನ್ನೂರು ರೂಪಾಯಿ. ಅಷ್ಟಕ್ಕೂ ಈತನ ಬಳಿ ಸ್ವಂತ ಬ್ಯಾಂಕ್ ಅಕೌಂಟ್ ಇಲ್ಲ. ಈತ ತನ್ನ ಗೆಳೆಯರ ಅಕೌಂಟನ್ನು ಕೊಟ್ಟಿದ್ದ. ನಂತರ ಗೆಳೆಯನಿಂದ ಕ್ಯಾಶ್ ತೆಗೆದುಕೊಳ್ತಾ ಇದ್ದ. ಗೆಳೆಯ ಕೇಳಿದರೆ ಅದು ನನಗೆ ವೆಲ್ಡಿಂಗ್ ಬಿಸ್ನೆಸ್ಸಿಗೆ ಸ್ವಲ್ಪ ಕೆಲ್ಪ್ ಹೆಲ್ಪ್ ಮಾಡಲಿಕ್ಕೆ ಒಂದು ಕೆಲಸ ಸಿಕ್ಕಿದೆ, ನಾನು ಆ ಕೆಲಸ ಮಾಡ್ತಾ ಇರ್ತೇನೆ, ಅವ್ರು ಹಣ ಹಾಕ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದ. ಹೀಗೆ ಇವನ ಅಕೌಂಟಿಗೆ ಬಂದಂಥ ಇನ್ನೂರು ಇನ್ನೂರು ಪ್ರಕಾರ ಒಟ್ಟು ಮೊತ್ತವೇ ನಲವತ್ತ ಎರಡು ಸಾವಿರ. ನೀವು ಅಂದಾಜು ಮಾಡಿ ನಲವತ್ತೆರಡು ಸಾವಿರ ಇವನಿಗೆ ಬಂದಿದೆ ಅಂತಾದರೆ ಆ ಎಷ್ಟು ಇನ್ಫಾರ್ಮೇಷನ್ ಇವಾತ ಕೊಟ್ಟಿರಬಹುದು ಅಂತೇಳಿ. ಅಷ್ಟಕ್ಕೂ ಈತನಿಗೆ ಹಣ ಬರ್ತಾ ಇದ್ದದ್ದು ಪಾಕಿಸ್ತಾನದಿಂದ.
ಪಾಕಿಸ್ತಾನದಲ್ಲಿ ಕುಳಿತವರು ಎಲ್ಲ ವಿಚಾರವನ್ನು ತೆಗೆದುಕೊಳ್ತಾ ಇದ್ರು. ಯಾಕಂತ ಹೇಳಿದ್ರೆ ಅಲ್ಲಿಂದ ದೊಡ್ಡ ಪ್ರಮಾಣದಲ್ಲಿ ಮಾದಕ ದ್ರವ್ಯಗಳು, ಡ್ರಗ್ಸ್ಗಳು ಸಪ್ಲೈ ಆಗಬೇಕು ಅಂತಾದರೆ ಅವರಿಗೆ ಸುಲಲಿತವಾಗಿರುವಂತಹ ಒಂದು ವ್ಯವಸ್ಥೆ ಬೇಕು. ನಮ್ಮ ಕೋಸ್ಟ್ ಗಾರ್ಡ್ಗಳು, ನಮ್ಮ ನೇವಿ ಅಥವಾ ನಮ್ಮ ಬೇರೆ ಭದ್ರತಾ ವ್ಯವಸ್ಥೆಗಳು ಅವರಿಗೆ ಯಾವುದೇ ತೊಂದರೆ ಕೊಡಬಾರ್ದು ಅಂತಾದರೆ ಇಲ್ಲಿ ನಡೀತಿರುವ ಚಟುವಟಿಕೆಗಳು ಅವರಿಗೆ ಗೊತ್ತಾಗ್ತಾ ಇರಬೇಕಾಗಿತ್ತು. ಅದನ್ನು ಈ ದೀಪೇಶ್ ಕೊಡ್ತಾ ಇದ್ದ. ಈತನು ಕೊಟ್ಟ ಕಾರಣ ಅವರಿಗೆ ಅದು ಸುಲಭ ಆಗ್ತಾ ಇತ್ತು. ಕೊನೆಗೂ ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್ ಈತನ ಚಲನವಲನದ ಬಗ್ಗೆ ಏನೋ ಒಂದು ಸಂಶಯ ಬಂದು ಕೊನೆಗೂ ಒಂದು ದೊಡ್ಡ ರೀತಿಯಲ್ಲಿ ಈತನನ್ನು ಹಿಡಿಯುವಂಥ ಒಂದು ಕೆಲಸ ಆಗಿದೆ. ಯಾಕಂತ ಹೇಳಿದರೆ ಈತನನ್ನು ಹಿಡಿದ ಕಾರಣ ಈತನಿಂದ ಹೋಗ್ತಾ ಇದ್ದಂಥ ಒಂದು ಇನ್ಫಾರ್ಮೇಷನ್ ಈಗ ನಿಂತು ಹೋಗಿದೆ. ಭಾರತದ ಭದ್ರತೆಗೆ ಆಗಬಹುದಾಗಿದ್ದಂಥ ಒಂದು ದೊಡ್ಡ ಸವಾಲು ತಪ್ಪಿ ಹೋಗಿದೆ. ಯಾವುದೇ ಸಂದರ್ಭದಲ್ಲಿ ನಾವು ಒಂದು ಯೋಚನೆ ಮಾಡಬೇಕು, ನಾವು ಇವತ್ತಲ್ಲ ನಾಳೆ ಅನ್ಯಾಯ ಮಾಡುವಾಗ ಅಥವಾ ಅಪರಾಧ ಮಾಡಲಿಕ್ಕೆ ಮುಂದಾಗುವಾಗ ಸಿಕ್ಕಿ ಬೀಳುವುದು ಖಂಡಿತ, ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ ಭಾರತದ ಎ ಟಿ ಎಸ್ ಅಥವಾ ಪೊಲೀಸ್ ಪಡೆ, ಮಿಲಿಟ್ರಿ, ಅರೆ ಸೇನಾ ಪಡೆ ಎಲ್ಲವೂ ಸ್ಟ್ರಾಂಗ್ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಗುಪ್ತಚರ ದಳಗಳು ಕೂಡ ತುಂಬ ಸ್ಟ್ರಾಂಗ್ ಇರುತ್ತೆ. ಅವುಗಳನ್ನು ಮೀರಿ ನೀವು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮಾಡಿದಂಥ ದೀಪೇಶ್ ಇವತ್ತು ಏನು ಪರಿಸ್ಥಿತಿ ಬಂದ ಅಂತ ಹೇಳಿದರೆ ಆತ ಇನ್ನು ಬಹುಶಃ ಜೀವಮಾನವಿಡೀ ಜೈಲೊಳಗೆ ಕೊಳಿಬೇಕಾಗಿದೆ, ಕೊಳಿಲೇಬೇಕು ಅವನು. ಯಾಕಂತ ಹೇಳಿದರೆ ಆತ ಮಾಡಿದಂಥ ಏನು ತಪ್ಪು ಸಣ್ಣದೇನಲ್ಲ.